ಕಲಿಕಾ ಫಲ 1. ಕತೆ, ಕವಿತೆ ಮತ್ತು ಬೇರೆ ವಸ್ತು ವಿಷಯಗಳನ್ನು ತನ್ನದೇ ರೀತಿಯಲ್ಲಿ ಮತ್ತು ಭಾಷೆಯಲ್ಲಿ ಹೇಳುತ್ತಾ ಅದರಲ್ಲಿ ತನ್ನದೇ ಸ್ವಂತ ಕತೆ ವಿಷಯಗಳನ್ನು ಜೋಡಿಸುತ್ತಾರೆ. ಅನ್ವಯವಾಗುವ ಪಾಠಗಳು: ಪಾಠ 1 ಕನ್ನಡಮ್ಮನ ಹರಕೆ ಮತ್ತು ಪಾಠ 12 ಪ್ರವಾಸ ಹೋಗೋಣ. ಚಟುವಟಿಕೆ 1 ನಾನು ಕತೆ ಹೇಳುವೆ. ಚಟುವಟಿಕೆ 2 ಚಿತ್ರ ನೋಡಿ ಕತೆ ಹೇಳೋಣ. ಚಿತ್ರಕಥೆಯನ್ನು ಸರಿಯಾಗಿ ಜೋಡಿಸಿ ಕ್ರಮ ಸಂಖ್ಯೆ ನೀಡು. ತರಗತಿಯಲ್ಲಿ ಸಹಪಾಠಿಗೆ ಹೇಳು. ಚಿತ್ರಕಥೆ 1, ಚಿತ್ರಕಥೆ 2, ಚಿತ್ರಕಥೆ 3, ಚಿತ್ರಕಥೆ 4. ಚಟುವಟಿಕೆ 3 ಕಥೆಯನ್ನು ಪೂರ್ಣಗೊಳಿಸಿ. ಉದಾಹರಣೆಗೆ ಕತೆ: ಒಂದು ದಿನ ರಾಮು ಮತ್ತು ಮೇರಿ ಶಾಲೆಗೆ ಬರುತ್ತಿರುವಾಗ ಹಸುವೊಂದು ತೋಟದ ಬೇಲಿಯ ನಡುವೆ ಸಿಲುಕಿಕೊಂಡು ಒದ್ದಾಡುತ್ತಿತ್ತು. ಮುಂದುವರೆದ ಕತೆ. ಇದನ್ನು ಗಮನಿಸಿದ ಇಬ್ಬರು ಬೇಲಿಯ ನಡುವೆ ಸಿಲುಕಿದ್ದ ಹಸುವನ್ನು ರಕ್ಷಿಸಿ ಅದಕ್ಕೆ ಔಷಧೋಪಚಾರ ಮಾಡಿದರು. ಈ ಕತೆಗೊಂದು ಸೂಕ್ತ ಶೀರ್ಷಿಕೆ ನೀಡು. ಶೀರ್ಷಿಕೆ: ದಯೆ ಇರಲಿ ಸಕಲ ಪ್ರಾಣಿಗಳಲ್ಲಿ. ಚಟುವಟಿಕೆ 4 ಹೊಸ ಕತೆ ನಾನು ಕಟ್ಟಬಲ್ಲೆ. ಕುಂಬಾರನಿಗೆ ವರುಷ, ದೊಣ್ಣೆಗೆ ನಿಮಿಷ. ಈ ಗಾದೆ ಮಾತಿಗೆ ನಿನ್ನ ಅನುಭವವನ್ನಾಧರಿಸಿ ಕಥೆಯೊಂದನ್ನು ಕಟ್ಟು. ಕತೆ ಬರೆದು ಶೀರ್ಷಿಕೆ ನೀಡು. ಬರೆದ ಕಥೆಯನ್ನು ನಿನ್ನ ಗೆಳೆಯರೊಂದಿಗೆ ಹಂಚಿಕೋ. ಕತೆಗೆ ಶೀರ್ಷಿಕೆ ರೈತನ ಗೋಳು. ಒಂದು ಊರಿನಲ್ಲಿ ಒಬ್ಬ ರೈತನಿದ್ದನು. ಅವನು ತನ್ನ ಜಮೀನಿನಲ್ಲಿ ಹಗಲು ರಾತ್ರಿ ಎನ್ನದೇ ತುಂಬಾ ಶ್ರಮಪಟ್ಟು ವ್ಯವಸಾಯ ಮಾಡಿ ರಾಗಿ ಬೆಳೆದಿದ್ದ. ಅವನ ಪರಿಶ್ರಮಕ್ಕೆ ಫಲವೆಂಬಂತೆ ಆ ರಾಗಿ ಬೆಳೆಯು ತುಂಬಾ ಚೆನ್ನಾಗಿ ಬಂದಿತು. ಅದನ್ನು ಕಟಾವು ಮಾಡಿ 3-4 ವಾರಗಳ ನಂತರ ಒಕ್ಕಣೆ ಮಾಡಲು ತೀರ್ಮಾನಿಸಿ ವಾಮೆ ಹಾಕಿದನು. ಶಾಲೆ ರಜೆ ಇದ್ದ ಕಾರಣ ವಾಮೆಯ ಹಿಂದೆ ಊರಿನ ಸಣ್ಣ ಮಕ್ಕಳು ಆಟವಾಡುತ್ತಾ ಅಕಸ್ಮಾತಾಗಿ ಬೆಂಕಿ ಹಚ್ಚಿದರು. ಇದರಿಂದ ರಾಗಿ ವಾಮೆಗೆ ಬೆಂಕಿ ತಗುಲಿತು. ರೈತ ಮತ್ತು ಊರಿನ ಜನ ಎಷ್ಟೇ ಪ್ರಯತ್ನಿಸಿದರೂ ಬೆಂಕಿ ಆರಿಸಲು ಸಾಧ್ಯವಾಗಲಿಲ್ಲ. 6 ತಿಂಗಳು ಶ್ರಮಪಟ್ಟು ಬೆಳೆದ ಬೆಳೆ ಮಕ್ಕಳ ಅಚಾತುರ್ಯದಿಂದಾಗಿ 6 ನಿಮಿಷದಲ್ಲಿ ನಾಶವಾಯಿತು. ಚಟುವಟಿಕೆ 5 ಸಂಭಾಷಣೆ ಕೇಳೋಣ, ಪದ ಪತ್ತೆ ಹಚ್ಚೋಣ. ಶಿಕ್ಷಕರು ಓದುವ ಸಂಭಾಷಣೆಯನ್ನು ಗಮನವಿಟ್ಟು ಆಲಿಸು. ನಂತರ ನೀನು ಸಂಭಾಷಣೆಯನ್ನು ಓದು. ಸಂಭಾಷಣೆಯ ಪಾಠಗಳನ್ನು ಹಂಚಿಕೊಂಡು ತರಗತಿಯಲ್ಲಿ ಮಾತನಾಡು ಮತ್ತು ಅಭಿನಯಿಸು. ನಿನಗೆ ವಿಶೇಷ ಎನಿಸಿದ ಆಡುಭಾಷೆ ಪದಗಳಿಗೆ ಅಡಿಗೆರೆ ಎಳೆ. ಅಡಿಗೆರೆ ಎಳೆದ ಆಡುಭಾಷೆ ಪದಗಳಿಗೆ ಗ್ರಾಂಥಿಕ ರೂಪವನ್ನು ಹಿರಿಯರ ಸಹಾಯ ಪಡೆದು ಬರೆ. ಹಿರಿಯ ಸಹಾಯ ಪಡೆದು ಮತ್ತಷ್ಟು ಆಡುಭಾಷೆ ಪದಗಳನ್ನು ಸಂಗ್ರಹಿಸಿ ಅವುಗಳಿಗೆ ಗ್ರಾಂಥಿಕ ರೂಪ ಬರೆ. ಈ ಸಂಭಾಷಣೆಯಲ್ಲಿ ವಿಶೇಷ ಎನಿಸಿದ ಪದಗಳಿಗೆ ಅಡಿಗೆರೆ ಎಳೆಯಲಾಗಿದೆ.
ಆಡುಭಾಷೆಯ ರೂಪದಲ್ಲಿರುವ ಪದಗಳಿಗೆ ಗ್ರಾಂಥಿಕ ರೂಪದಲ್ಲಿ ಬರೆ. ಸಿಕ್ತು, ಸಿಕ್ಕಿತು. ಏನ್ ಚಂದದ, ಏನು ಚಂದ ಇದೆ. ಎಲ್ಲಿದ್ದಿ, ಎಲ್ಲಿ ಇದ್ದೀಯಾ. ಬಿರ್ನೆ, ಬೇಗನೆ. ಏ ಶಾಲು, ಏ ಶಾಲು. ಜಾಗದಾಗ, ಜಾಗದಲ್ಲಿ. ಆಗವಲ್ದು, ಆಗುವುದಿಲ್ಲ. ಹಿಡಿದ್ಯಾ, ಹಿಡಿದಿದೆಯಾ. ರೇಷ್ಮೆ, ರೇಷ್ಮೆ. ಆತವ್ವ, ಆಯ್ತು ಅವ್ವ. ಹೋಗ್ಬೇಕು, ಹೋಗಬೇಕು. ಅದ, ಇದೆ. ಅದವ, ಇದ್ದಾವೆ. ಹಳ್ದಿ, ಹಳದಿ. ಹಸುರು, ಹಸಿರು. ನೋಡ, ನೋಡು. ನೋಡ್ತೀನಿ, ನೋಡುತ್ತೇನೆ. ಅಂದ್ರನ, ಅಂದರೆ. ನಿನ್ನಂಗ, ನಿನ್ನ ಹಾಗೆ. ಓದ್ ಮುಗ್ಸು, ಓದುವುದನ್ನು ಮುಗಿಸು. ಪ್ಯಾಟಿಗ್ ಬ್ಯಾರೆ, ಪೇಟೆಗೆ ಬೇರೆ. ಚಟುವಟಿಕೆ 6. ಕವನ ಎಷ್ಟು ಚಂದ. ನೀಡಿರುವ ಕವನವನ್ನು ರಾಗವಾಗಿ ಹಾಡು. ಕವನದಲ್ಲಿ ಬಂದಿರುವ ಹಣ್ಣುಗಳ ಹೆಸರು ಬರೆ. ಕವನದಲ್ಲಿ ಬಂದಿರುವ ಹಣ್ಣುಗಳ ಹೆಸರು ಮಾವಿನ ಹಣ್ಣು, ಬಾಳೆಯ ಹಣ್ಣು, ಹಲಸಿನ ಹಣ್ಣು, ಸಪೋಟ ಹಣ್ಣು. ಕವನವನ್ನು ಹಾಡಿರುವೆಯಲ್ಲವೇ? ಈ ಕವನದಲ್ಲಿ ಬಂದಿರುವ ಹಣ್ಣುಗಳಲ್ಲಿ ನಿನಗೆ ಇಷ್ಟವಾದ ಹಣ್ಣಿನ ಚಿತ್ರ ಬಿಡಿಸಿ ಬಣ್ಣ ಹಚ್ಚು. ನನಗೆ ಇಷ್ಟವಾದ ಹಣ್ಣು ಮಾವಿನ ಹಣ್ಣು. ಚಿತ್ರ ಬಿಡಿಸಿ ಬಣ್ಣ ಹಚ್ಚಲಾಗಿದೆ. ಚಟುವಟಿಕೆ 7. ಚಿತ್ರ ಕುರಿತು ಬರೆಯೋಣ. ಕೊಟ್ಟಿರುವ ಚಿತ್ರವನ್ನು ಗಮನಿಸು. ಚಿತ್ರದಲ್ಲಿ ನದಿಯ ಕುರಿತು ನಿನ್ನ ಅಭಿಪ್ರಾಯವನ್ನು ಹೇಳು. ನೀರು ಮಲಿನವಾಗದಂತೆ ತಡೆಯಲು ನೀನೇನು ಮಾಡುವೆ ಎಂದು ಆಲೋಚಿಸಿ ಬರೆ. ನೀಡಿರುವ ಚಿತ್ರ. ಈ ಮೇಲಿನ ಚಿತ್ರದಲ್ಲಿ ನದಿಯನ್ನು ಕಲುಷಿತಗೊಳಿಸಲಾಗಿದೆ. ಕಸ, ಕಡ್ಡಿ, ತ್ಯಾಜ್ಯ ವಸ್ತುಗಳು, ಚರಂಡಿಯ ನೀರು, ಕಾರ್ಖಾನೆಯ ನೀರನ್ನು ನದಿಗೆ ಬಿಡುವುದರ ಮೂಲಕ ನದಿಯ ನೀರನ್ನು ಬಳಸಲು ಯೋಗ್ಯವಿಲ್ಲದಷ್ಟು ಕಲುಷಿತಗೊಳಿಸಲಾಗಿದೆ. ನೀರು ಮಲಿನವಾಗದಂತೆ ತಡೆಯಲು ನಾನು ಮಾಡುವ ಕೆಲಸಗಳು: ಕಸ, ಕಡ್ಡಿ, ಪ್ಲಾಸ್ಟಿಕ್ ತ್ಯಾಜ್ಯ ವಸ್ತುಗಳನ್ನು ನದಿಗೆ ಎಸೆಯದಂತೆ ಜನರಲ್ಲಿ ಅರಿವು ಮೂಡಿಸುತ್ತೇನೆ. ಚರಂಡಿ ನೀರು ನದಿಗೆ ಬಿಡದಂತೆ ಸ್ಥಳೀಯ ಗ್ರಾಮ ಪಂಚಾಯಿತಿಯಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಕಾರ್ಖಾನೆಯ ರಾಸಾಯನಿಕ ಮಿಶ್ರಿತ ತ್ಯಾಜ್ಯವನ್ನು ನದಿಗೆ ಬಿಡದಂತೆ ತಡೆಯಲು ಪ್ರಯತ್ನಿಸುತ್ತೇನೆ. ನದಿಯಲ್ಲಿ ವಾಹನಗಳು, ಹಸು ಕರುಗಳನ್ನು ತೊಳೆಯದಂತೆ ಅರಿವು ಮೂಡಿಸುತ್ತೇನೆ. ಸ್ನೇಹಿತರ ಸಹಾಯದಿಂದ ಮಲಿನಗೊಂಡ ನದಿಯನ್ನು ಸ್ವಚ್ಛಗೊಳಿಸುತ್ತೇನೆ. ನದಿಯ ಬಳಿ ಸೂಚನಾ ಫಲಕ ಅಳವಡಿಸಿ ಅದರಲ್ಲಿ ನದಿಯನ್ನು ಸ್ವಚ್ಛವಾಗಿಡಲು ಕೈಗೊಳ್ಳಬೇಕಾದ ಕ್ರಮಗಳ ಬಗ್ಗೆ ಬರೆಯುತ್ತೇನೆ. ಚಟುವಟಿಕೆ 8. ಸಚಿತ್ರ ಕಥೆಯನ್ನು ಅರಿಯೋಣ, ಕಥೆಯನ್ನು ಬರೆಯೋಣ. ಚಿತ್ರಗಳನ್ನು ಗಮನಿಸು, ಅದರಲ್ಲಿನ ಚಿತ್ರಪದಗಳನ್ನು ತಿಳಿ. ಸಚಿತ್ರ ಕಥೆ ಓದಿ ಆನಂದಿಸಿ, ನಂತರ ಚಿತ್ರಗಳಿಗೆ ಬದಲಾಗಿ ಪದಗಳನ್ನು ಬಳಸಿ ಕತೆ ಬರೆ.
ಚಿತ್ರಗಳಿಗೆ ಬದಲಾಗಿ ಪದಗಳನ್ನು ಬಳಸಿ ಬರೆಯಲಾದ ಕತೆ. ಕಮಲಾಪುರದಲ್ಲಿ ನಾಗಣ್ಣ ಹಾಗೂ ಲಿಂಗಣ್ಣರೆಂಬ ಇಬ್ಬರು ಗೆಳೆಯರಿದ್ದರು. ಅವರು ಒಂದು ದಿನ ಕಾಡಿನ ಮಾರ್ಗದಲ್ಲಿ ಹೋಗುತ್ತಿದ್ದರು. ಕಾಡಿನಲ್ಲಿ ಒಂದು ಕರಡಿ ದೂರದಲ್ಲಿ ಬರುವುದನ್ನು ಕಂಡರು. ಕರಡಿಯನ್ನು ಕಂಡು ಹೆದರಿ ನಾಗಣ್ಣನು ಮರ ಹತ್ತಿ ಕುಳಿತನು. ಆದರೆ ಲಿಂಗಣ್ಣನಿಗೆ ಮರ ಹತ್ತಲು ಬರುತ್ತಿರಲಿಲ್ಲ. ನಾಗಣ್ಣನು ಲಿಂಗಣ್ಣನಿಗೆ ಮರ ಹತ್ತಲು ಸಹಾಯ ಮಾಡಲಿಲ್ಲ. ಕೊನೆಗೆ ಲಿಂಗಣ್ಣನು ಒಂದು ಉಪಾಯ ಮಾಡಿ ಮರದ ಕೆಳಗೆ ಸತ್ತಂತೆ ಮಲಗಿದನು. ಕರಡಿಯು ನೆಲದ ಮೇಲೆ ಮಲಗಿದ್ದ ಲಿಂಗಣ್ಣನನ್ನು ನೋಡಿ ಕಿವಿಯನ್ನು ಮೂಸಿ ಹೋಯಿತು. ನಂತರ ನಾಗಣ್ಣನು ಮರದಿಂದ ಕೆಳಗೆ ಇಳಿದು ಬಂದು, ಲಿಂಗಣ್ಣ, ಕರಡಿಯು ನಿನ್ನ ಕಿವಿಯಲ್ಲಿ ಏನು ಹೇಳಿತು ಎಂದನು. ಅದಕ್ಕೆ ಲಿಂಗಣ್ಣನು, ಕಷ್ಟ ಕಾಲದಲ್ಲಿ ಸಹಾಯಕ್ಕೆ ಬಾರದ ಗೆಳೆಯನನ್ನು ನಂಬಬೇಡ ಎಂದು ಹೇಳಿತು ಎಂದನು. ನನ್ನ ಕಲಿಕೆ ಹೀಗಿದೆ. ಯೋಜನೆ: ಜಾನಪದ ಗೀತೆ ಸ್ಥಳೀಯ ಹಾಡುಗಳನ್ನು ಸಂಗ್ರಹಿಸಿ ಬರೆದು ಹಾಡು. ಜಾನಪದ ಗೀತೆ ಕೋಲು ಕೋಲಣ್ಣ ಕೋಲೆ.